Hello hi friends, ನೀವು ನೋಡ್ತಾ ಇದ್ದೀರಾ topic in Kannada YouTube channel. ನಾವಿತ್ತು ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀಪ್ಪ ಅಂತಂದರೆ, ಕರ್ನಾಟಕ ಸರ್ಕಾರವು ಜಾರಿಗೆ ತಂದ ಕೃಷಿ ಭಾಗ್ಯ ಯೋಜನೆಯ ಸಹಾಯಧನ ಯೋಜನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಆ ಸಹಾಯಧನದಲ್ಲಿ ಯಾವ್ಯಾವ ಸದುಪಯೋಗವನ್ನು ಪಡೆಯಬಹುದು, ಮತ್ತು ಕೃಷಿ ಭಾಗ್ಯ ಯೋಜನೆಯ ದಾಖಲಾತಿಗಳೇನೇನು ಬೇಕಾಗುತ್ತಾ, ಮತ್ತು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕಾಗತ್ತಾ ಅಂತೇಳಿ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನುವರೆಗೆ ಅದು ನಮ್ಮ topic in Kannada YouTube channel subscribe ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಹೋಗಿ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ನಾವೀಗ ಕೃಷಿ ಭಾಗ್ಯ ಪ್ಯಾಕೇಜ್ನಲ್ಲಿ ಯಾವ್ಯಾವ ಕಡೆಗಳನ್ನು ನಿರ್ಮಿಸಬಹುದಪ್ಪ ಅಂತಂದ್ರೆ, ಫಸ್ಟ್ನೇದಾಗಿ ನೀವು ಕೃಷಿ ಬದು ನಿರ್ಮಾಣ ಮಾಡಿಸ್ಬೋದು, ಮತ್ತು ಕೃಷಿ ಹೊಂಡ ನಿರ್ಮಾಣ ಮಾಡಿಸ್ಬೋದು, ಮತ್ತು ಕೃಷಿ ಹೊಂಡ ಸುತ್ತಲೂ ನೀವು ತಂತಿ ಬೇಲಿಯನ್ನು ಹಾಕಿಸ್ಬೋದಾಗತ್ತೆ. ಮತ್ತು ಹೊಳ್ಳಿ ಕೃಷಿ ಹೊಂಡದಿಂದ ನೀರೆತ್ತಲು ಪಂಪ್ಸೆಟ್ ಗಳನ್ನು ಪಡೆಯಬಹುದಾಗತ್ತೆ. ಮತ್ತು ನೀರನ್ನು ಬೆಳೆಗೆ ಸೂಕ್ಷ್ಮ ತುಂತುರು ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸ ಕೊಡಲಾಗತ್ತೆ. ಹಾಗಾದರೆ ಈ ಕೃಷಿ ಭಾಗ್ಯ ಯೋಜನೆಯಲ್ಲಿ ದಾಖಲಾತಿಗಳು ಏನೇನು ಬೇಕಾಗತ್ತಪ್ಪ ಅಂದ್ರೆ, ಅರ್ಜಿ ಸಲ್ಲಿಸಲು ದಾಖಲಾತಿಗಳೇನೇನು ಬೇಕಾಗತ್ತಪ್ಪ ಅಂತಂದ್ರೆ, ಫಸ್ಟ್ನೇದಾಗಿ ನೀವು ರೈತರ ಒಂದು ಅರ್ಜಿ ಫಾರ್ಮ್ ಸಿಗುತ್ತೆ, ಅದು ಬೇಕಾಗುತ್ತೆ. ಮತ್ತು ಒಳಗೆ FID link ಆಗಿರ್ಬೇಕಾಗತ್ತೆ. ಮತ್ತು ಒಳಗೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕಾಗತ್ತೆ. ಮತ್ತು ಆಧಾರ್ ಕಾರ್ಡ್ ಬೇಕಾಗತ್ತೆ. ಮತ್ತು ಜಾತಿ ಆದಾಯ ಬೇಕಾಗತ್ತೆ, ಅರ್ಜಿಯ ಜಾತಿ ಆದಾಯ, ಮತ್ತು ಪಹಣಿ ಬೇಕಾಗತ್ತೆ, ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಇಷ್ಟೆಲ್ಲ ನೀವು ದಾಖಲಾತಿಗಳನ್ನು ಹೊಂದಿದ್ರಪ್ಪ ಅಂತಂದ್ರೆ ಆರಾಮಾಗಿ ನೀವು ಅರ್ಜಿ ಸಲ್ಲಿಸಿ ನೀವು ಕೃಷಿ ಭಾಗ್ಯ ಯೋಜನೆಯ ಈ ಸಬ್ಸಿಡಿ ಸ್ಕೀಮ್ಗೆ ಅಲ್ಲಿ ಅಡಿಯಲ್ಲಿ ಬಂದಿರುವ ಎಲ್ಲ ಪ್ಯಾಕೇಜ್ಗಳನ್ನು ನೀವು ಪಡೆಯಬಹುದಾಗುತ್ತೆ. ಹಾಗಾದರೆ ಈಗ ಅರ್ಜಿಯನ್ನು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕಪ್ಪ ಅಂತಂದ್ರೆ, ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರದಲ್ಲಿ ಹೋಗಿ ನೀವು ಅಧಿಕಾರಿಗಳ ಹತ್ರ ಹಿಂಗೆ ಇಂತಿಂಥ ಯೋಜನೆ ಬಂದೈತಂತಲ್ರಿ, ಇಂಥ ಇದು ಬೇಕು, ನೀವು ಇಂಥ ಯೋಜನೆಗೆ ಅರ್ಜಿ ಸಲ್ಲಿಸ್ಬೇಕಂತ ಹೇಳಿದ್ರೆ ಅವರೆಲ್ಲ ನಿಮ್ಗೆ ಮಾಹಿತಿ ಕೊಟ್ಟು ಅರ್ಜಿ ಫಾರ್ಮ್ ತೊಗೊಂಡು ನಿಮ್ಮೆಲ್ಲ ದಾಖಲಾತಿಗಳನ್ನ ತೊಗೊಂಡು ಪರಿಶೀಲನೆ ಮಾಡಿ ನಿಮ್ಗೆ ಕೃಷಿ ಭಾಗ್ಯ ಯೋಜನೆಯಲ್ಲಿ ನೀವು ಅರ್ಹರಿದ್ರೋ ಇಲ್ಲ ಅಂತಂತೇಳಿ ನಿಮಗೆ ಈ ಸ್ಕೀಮನ್ನು ಇದು ಮಾಡಿಕೊಡ್ತಾರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಾರೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Bye friends.